ಶ್ರೀಮದ್ಭಾಗವತ ಸ್ಕಂಧ ಒಂದು ಅಧ್ಯಾಯ ಆರು ಶ್ಲೋಕ ಇಪ್ಪತ್ತೊಂದು. ಹಂತಾಸ್ಮಿನ್ ಜನ್ಮನಿ ಭವಾನ್ ಮಾ ಮಾಂ ದ್ರಷ್ಟುಮಿಹಾರ್ಹತಿ. ಶ್ಲೋಕ ಇಪ್ಪತ್ತೊಂದು. ಹಂತಾಸ್ಮಿನ್ ಜನ್ಮನಿ ಭವಾನ್ ಮಾ ಮಾಂ ದ್ರಷ್ಟುಮಿಹಾರ್ಹತಿ ಅವಿಪಕ್ವಕಷಾಯಾಣಾಂ ದುರ್ದರ್ಶೋಹಂ ಕುಯೋಗಿನಾಂ. ಅನುವಾದ. ಇದು ಭಗವಂತ ಹೇಳಿದ್ದು, ಓ ನಾರದ, ಈ ಜೀವಿತಾವಧಿಯಲ್ಲಿ ನೀನು ಮತ್ತೆ ನನ್ನನ್ನು ನೋಡಲಾರೆ ಎಂದು ನಾನು ಖೇದಪಡುತ್ತೇನೆ. ಸೇವೆಯಲ್ಲಿ ಪರಿಪೂರ್ಣರಾಗದವರು, ಐಹಿಕ ದೋಷಗಳಿಂದ ಸಂಪೂರ್ಣ ಮುಕ್ತರಾಗದವರು ನನ್ನನ್ನು ನೋಡಲಾರರು. ದೇವೋತ್ತಮ ಪರಮಪುರುಷನನ್ನು ಪರಮ ಪವಿತ್ರ, ಸರ್ವಶ್ರೇಷ್ಠ ಮತ್ತು ಪರಾತ್ಪರ ಸತ್ಯವೆಂದು ಭಗವದ್ಗೀತೆ ಬಣ್ಣಿಸಿದೆ. ಅವನ ವ್ಯಕ್ತಿತ್ವದಲ್ಲಿ ಐಹಿಕತೆಯ ಛಾಯೆಯ ಕುರುಹು ಕೂಡ ಇಲ್ಲ. ಹೀಗಾಗಿ ಐಹಿಕ ಪ್ರೀತಿಯ ಅತ್ಯಲ್ಪ ಛಾಯೆಯುಳ್ಳವನು ಭಗವಂತನ ಹತ್ತಿರಕ್ಕೂ ಹೋಗಲಾರ. ರಜೋಗುಣ ಮತ್ತು ತಮೋಗುಣಗಳೆಂಬ ಈ ಎರಡು ಐಹಿಕ ಗುಣಗಳಿಂದ ಮುಕ್ತನಾದಾಗಲೇ ಭಕ್ತಿ ಸೇವೆ ಆರಂಭವಾಗುತ್ತದೆ. ಅದೇ ಭಕ್ತಿ ಸೇವೆಯ ಆರಂಭದ ಬಿಂದು. ಕಾಮ ಲೋಭಗಳಿಂದ ಮುಕ್ತವಾಗುವ ಲಕ್ಷಣಗಳಲ್ಲಿ ಅದರ ಪರಿಣಾಮ ವ್ಯಕ್ತವಾಗುತ್ತದೆ. ಇಂದ್ರಿಯ ತೃಪ್ತಿಯ ಕಾಮನೆಗಳಿಂದ, ಇಂದ್ರಿಯ ತುಷ್ಟಿಯ ಲೋಭಗಳಿಂದ ಮುಕ್ತವಾಗಬೇಕೆಂದು ಅದು ಹೇಳುತ್ತದೆ. ಸತ್ವಗುಣವು ನಿಸರ್ಗದ ಸಮತೂಕದ ಗುಣವಾಗಿದೆ. ಐಹಿಕ ವಾಸನೆಗಳಿಂದ ಸಂಪೂರ್ಣ ಮುಕ್ತವಾಗುವುದೆಂದರೆ ಸತ್ವಗುಣದಿಂದಲೂ ಮುಕ್ತವಾಗುವುದೇ ಆಗಿದೆ. ನಿರ್ಜನ ವನದಲ್ಲಿ ಭಗವಂತನ ದರ್ಶನ ಅನುಗ್ರಹವನ್ನು ಅರಸುವುದು ಸತ್ವಗುಣದಲ್ಲಿ ಇದ್ದಾಗಲೇ ಎಂದು ಭಾವಿಸಲಾಗಿದೆ. ಆಧ್ಯಾತ್ಮಿಕತೆಯ ಪರಿಪೂರ್ಣತೆಯನ್ನು ಪಡೆಯಲು ಕಾಡಿಗೆ ಹೋಗಬಹುದು. ಅಲ್ಲಿ ಭಗವಂತನನ್ನು ವೈಯಕ್ತಿಕವಾಗಿ ನೋಡಬಹುದೆಂದು ಅದರ ಅರ್ಥವಲ್ಲ. ಐಹಿಕ ಸಂಬಂಧದಿಂದ ಪೂರ್ಣ ಬಿಡುಗಡೆ ಹೊಂದಬೇಕು, ಅಲೌಕಿಕ ನೆಲೆಯಲ್ಲಿ ನಿಲ್ಲಬೇಕು. ಅದೊಂದೇ ಭಕ್ತನಿಗೆ ದೇವೋತ್ತಮ ಪುರುಷನ ವೈಯಕ್ತಿಕ ಸ್ಪರ್ಶ ಹೊಂದಲು ಸಹಾಯಕವಾಗುವುದು. ಉತ್ತಮ ವಿಧಾನವೆಂದರೆ ಭಗವಂತನ ದಿವ್ಯ ರೂಪವನ್ನು ಪೂಜಿಸುವ ತಾಣದಲ್ಲಿ ವಾಸ ಮಾಡಬೇಕು. ಅರಣ್ಯವು ಲೌಕಿಕ ದೃಷ್ಟಿಯಿಂದ ಉತ್ತಮ ವಾಸಸ್ಥಳವಾಗಿದ್ದರೆ ಭಗವಂತನಿರುವ ದೇವಾಲಯವು ಅಲೌಕಿಕವಾದ ಸ್ಥಳವಾಗಿದೆ. ಆರಂಭಿಕ ಭಕ್ತನು ಭಗವಂತನನ್ನು ಹುಡುಕಿಕೊಂಡು ಕಾಡಿಗೆ ಹೋಗುವ ಬದಲು ಅವನ ವಿಗ್ರಹದ ಅರ್ಚನೆಯನ್ನು ಮಾಡುವುದು ಉತ್ತಮ. ಭಕ್ತಿ ಸೇವೆಯು ಅರ್ಚನೆಯ ಪ್ರಕ್ರಿಯೆಯಿಂದ ಆರಂಭವಾಗುತ್ತದೆ. ಅದು ಕಾಡಿನೊಳಕ್ಕೆ ಹೋಗುವುದಕ್ಕಿಂತ ಹೆಚ್ಚು ಉತ್ತಮ. ಸಕಲ ಐಹಿಕ ಕಾತರಗಳಿಂದ ಮುಕ್ತವಾದ ಶ್ರೀ ನಾರದ ಮುನಿಗಳ ಪ್ರಸಕ್ತ ಜೀವನದಲ್ಲಿ ಅವರು ತಮ್ಮ ಉಪಸ್ಥಿತಿಯಿಂದಲೇ ಎಲ್ಲ ಪ್ರದೇಶಗಳನ್ನು ವೈಕುಂಠವಾಗಿ ಪರಿವರ್ತಿಸಬಲ್ಲವರಾಗಿದ್ದರು. ಕಾಡಿನೊಳಕ್ಕೆ ಹೋಗುವುದಿಲ್ಲ. ಮನುಷ್ಯರು, ದೇವತೆಗಳು, ಕಿನ್ನರರು, ಗಂಧರ್ವರು, ಋಷಿಗಳು, ಮುನಿಗಳು ಹಾಗೂ ಇತರರು ಎಲ್ಲರನ್ನೂ ಭಗವಂತನ ಭಕ್ತರಾಗಿ ಪರಿವರ್ತಿಸಲು ಲೋಕದಿಂದ ಲೋಕಕ್ಕೆ ಸಂಚರಿಸುತ್ತಾರೆ. ತಮ್ಮ ಕಾರ್ಯಗಳಿಂದಲೇ ಅವರು ಪ್ರಹ್ಲಾದ ಮಹಾರಾಜ, ಧ್ರುವ ಮಹಾರಾಜ ಮತ್ತು ಇನ್ನೂ ಅನೇಕ ಭಕ್ತರನ್ನು ಭಗವಂತನ ದಿವ್ಯ ಸೇವೆಯಲ್ಲಿ ತೊಡಗಿಸಿದರು. ಆದ್ದರಿಂದ ಭಗವಂತನ ಶುದ್ಧ ಭಕ್ತನು ನಾರದ ಪ್ರಹ್ಲಾದರಂತಹ ಮಹಾನ್ ಭಕ್ತರ ಹೆಜ್ಜೆಯನ್ನು ಅನುಸರಿಸುತ್ತಾನೆ. ಕೀರ್ತನ ಪ್ರಕ್ರಿಯೆಯಿಂದ ಭಗವಂತನ ಗುಣಗಾನ ಮಾಡಲು ತನ್ನೆಲ್ಲ ಸಮಯವನ್ನು ವಿನಿಯೋಗಿಸುತ್ತಾನೆ. ಅಂತಹ ಉಪದೇಶ ಪ್ರಕ್ರಿಯೆಯು ಲೌಕಿಕ ಗುಣಗಳನ್ನು ಮೀರಿದ ಅಲೌಕಿಕ ನೆಲೆಯಾಗಿದೆ.